BY Vijayendra ಬುಡಕ್ಕೆ ರೆಬೆಲ್ಸ್ ಬಿಸಿನೀರು. ದಿಲ್ಲಿಯಲ್ಲಿ Amit Shahರನ್ನ ಸೀಕ್ರೆಟ್ ಆಗಿ ಭೇಟಿಯಾದ ರೆಬೆಲ್ಸ್. BYV ಖೇಲ್ ಖತಂ, ಹೊಸ BJP ರಾಜ್ಯಾಧ್ಯಕ್ಷ ಯಾರು? BY Vijayendra BJP ರಾಜ್ಯಾಧ್ಯಕ್ಷ. ಅಪ್ಪನ ಕೃಪಾಶೀರ್ವಾದದಿಂದ ಈ ಸೀಟು ಗಿಟ್ಟಿಸಿಕೊಂಡಿರೋ BY Vijayendra ಅವರಿಗೆ ಇದೀಗ ಭಾರಿ ಅಗ್ನಿ ಪರೀಕ್ಷೆ ಎದುರಾಗಿದೆ. ಏಕೆಂದ್ರೆ ಇದೀಗ BY Vijayendra ಬುಡಕ್ಕೆ BJP rebels team ಬಿಸಿನೀರನ್ನ ಬಿಟ್ಟಿದೆ. ದಿಢೀರ್ ದಿಲ್ಲಿಗೆ ಹೋಗಿದ್ದ ರೆಬೆಲ್ಸ್ ಟೀಮ್ Amit Shah ಜೊತೆ ಸಿಟ್ಟಿಂಗ್ ಹಾಕಿದೆ. ಈ ವೇಳೆ BY Vijayendra ಅವರ ವಿರುದ್ಧ ಉಪ್ಪು ಹುಳಿ ಖಾರ ಹರಿದಿದ್ದಾರೆ. ಇದರಿಂದ ಅಸಮಾಧಾನಗೊಂಡ Amit Shah ವಿಜಯೇಂದ್ರಗೆ ಚೆಕ್ ಇಡೋದಕ್ಕೆ ಭರ್ಜರಿ ಪ್ಲಾನ್ ಮಾಡಿದ್ದಾರೆ ಅನ್ನೋ ಸುದ್ದಿ ಹರಿದಾಡ್ತಿದೆ. ಹಾಗಾದ್ರೆ BY Vijayendra ಅವರ ರಾಜ್ಯಾಧ್ಯಕ್ಷ ಆಟ ಮುಗಿದೆ ಹೋಯ್ತಾ? BY Vijayendra ರಾಜ್ಯಾಧ್ಯಕ್ಷ ಸ್ಥಾನದಿಂದ ಕೆಳಗಿಳಿದ್ರೆ ಆ ಸ್ಥಾನದಲ್ಲಿ ಬಂದು ಕೂರೋದ್ಯಾರು? ಅಷ್ಟಕ್ಕೂ BY Vijayendra ವಿರುದ್ಧ Amit Shahಗೆ ಕೊಟ್ಟ ಆ ದೂರಿನಲ್ಲಿ ಏನಿದೆ ಗೊತ್ತಾ? ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello kannada ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೇ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ರಾಜ್ಯ BJPಯಲ್ಲಿ ಇಷ್ಟು ದಿನ ಒಂದು ಲೆಕ್ಕ, ಇನ್ಮೇಲೆ ಇನ್ನೊಂದು ಲೆಕ್ಕ ಅನ್ನೋ ಹಾಗಾಗಿದೆ. ನಾನು ರಾಜ್ಯಾಧ್ಯಕ್ಷ, ನಾನು ಆಡಿದ್ದೇ ಆಟ, ಮಾಡಿದ್ದೇ ರೂಲು ಅಂತ ಭಾವಿಸಿದ್ದ BY Vijayendra ಅವರಿಗೆ ಈಗ ಬರಿಸಿಡಲು ಬಡದಂತಾಗಿದೆ. ಏಕಂದ್ರೆ ಯತ್ನಾಳ್ ಬಣದ ರೆಬೆಲ್ಸ್ ಟೀಮ್ ಕೊನೆಗೂ BY Vijayendra ಅವರ ವಿರುದ್ಧ Amit Shahಗೆ ದೂರು ಕೊಟ್ಟು ಬಂದಿದೆ. Amit Shah ಅವರಿಗೆ Vijayendra ಅವರ ನವರಂಗಿ ನಾಟಕವನ್ನೆಲ್ಲ ರೆಬೆಲ್ಸ್ ಟೀಮ್ ಬಿಡಿಸಿ ಹೇಳಿದ್ದಾರೆ. ಜೊತೆಗೆ ಅದನ್ನ ಲಿಖಿತ ರೂಪದಲ್ಲಿ Amit Shah ಅವರ ಕೈಗಿಟ್ಟು ಬಂದಿದ್ದಾರೆ. ಆ ಲೆಟರ್ ನೋಡಿದ್ದೇ ತಡ ಕೇಂದ್ರ ಗೃಹ ಸಚಿವ Amit Shah ಅವರು ಕೂಡ ಶಾಕ್ ಆಗಿದ್ದಾರೆ. ಇಷ್ಟು ದಿನ BY Vijayendra ಅವರ ಮೇಲಿದ್ದ ಇಂಪ್ರೆಷನ್ ಕಂಪ್ಲೀಟ್ ಬದಲಾಗಿ ಹೋಗಿದೆ. ಹೌದು ವೀಕ್ಷಕರೇ, ಕಳೆದ ಸೋಮವಾರ ರಾಜ್ಯ BJPಯ ರೆಬೆಲ್ಸ್ ಟೀಮ್ ಜೆಪಿಸಿ ಅಧ್ಯಕ್ಷರ ಭೇಟಿಗಾಗಿ ದೆಹಲಿಗೆ ಪ್ರಯಾಣ ಬೆಳೆಸಿತ್ತು. ಈ ನಡುವೆ ಮಂಗಳವಾರ ಕೇಂದ್ರ ಗೃಹ ಸಚಿವ Amit Shah ಅವರನ್ನ ರೆಬೆಲ್ಸ್ ಟೀಮ್ ಭೇಟಿ ಮಾಡಿದೆ ಎನ್ನಲಾಗಿದೆ. ಈ ಭೇಟಿ ವಿಚಾರವನ್ನ ಗೌಪ್ಯವಾಗಿಡುವಂತೆ ರೆಬೆಲ್ಸ್ ಟೀಮ್ಗೆ Amit Shah ಸೂಚನೆ ನೀಡಿದ್ದಾರೆ ಎನ್ನಲಾಗಿದೆ. ಇನ್ನು ರೆಬೆಲ್ಸ್ ಟೀಮ್ ಜೊತೆ Amit Shah ಸುಮಾರು 45 ನಿಮಿಷಗಳ ಕಾಲ ಗೌಪ್ಯ ಮಾತುಕತೆ ನಡೆಸಿದ್ದು, ರಾಜ್ಯ BJPಯಲ್ಲಿ BY Vijayendra ಅವರ ಆಟಾಟೋಪಗಳು ಹೇಗಿವೆ, ಅಡ್ಜಸ್ಟ್ಮೆಂಟ್ politics ಹೇಗಿದೆ, ಇದು ಭವಿಷ್ಯದಲ್ಲಿ ರಾಜ್ಯ BJPಗೆ ಹೇಗೆ ಹಿನ್ನಡೆಯಾಗುವಂತೆ ಮಾಡುತ್ತೆ ಅನ್ನೋ ವಿಚಾರಗಳ ಕುಲ್ಲಂ ಕುಲ್ಲ ಮಾಹಿತಿಯನ್ನ ರೆಬೆಲ್ಸ್ ಟೀಮ್ Amit Shah ಅವರ ಕೈಗೆ ಪತ್ರದ ಮೂಲಕ ಇಟ್ಟಿದ್ದಾರೆ ಎನ್ನಲಾಗ್ತಿದೆ. BJP ರಾಜ್ಯಾಧ್ಯಕ್ಷ ಸ್ಥಾನಕ್ಕೆ ಅಚ್ಚರಿಯ ಹೆಸರು. ಹೌದು ವೀಕ್ಷಕರೇ, BY Vijayendra ಅವರನ್ನ ರಾಜ್ಯಾಧ್ಯಕ್ಷ ಕುರ್ಚಿಯಿಂದ ಕೆಳಗಿಳಿಸೋದಕ್ಕೆ ಮನವಿ ಮಾಡಿಕೊಂಡಿರೋ ರೆಬೆಲ್ಸ್ ಟೀಮ್ ಆ ಸ್ಥಾನಕ್ಕೆ ಒಬಿಸಿ ಕೋಟಾದಡಿ Kumar Bangarappa ಅವರನ್ನ ನೇಮಿಸುವಂತೆ ಮನವಿ ಮಾಡಿಕೊಂಡಿದೆ. ಇನ್ನು ವಕ್ಫ್ ಹೋರಾಟದ ವರದಿ ಬಗ್ಗೆಯೂ Amit Shah ಅವರಿಗೆ ಮಾಹಿತಿ ಕೊಟ್ಟಿರೋ ರೆಬೆಲ್ಸ್ ಟೀಮ್ಗೆ Amit Shah ಶಹಬಾಸ್ ಎಂದಿದ್ದಾರೆ. ಅಲ್ಲದೆ ತಾಲೂಕು ಹಂತದಲ್ಲೂ ವಕ್ಫ್ ಹೋರಾಟ ಕೊಂಡೊಯ್ಯುವಂತೆ Amit Shah ಸೂಚನೆ ನೀಡಿದ್ದಾರೆ ಎನ್ನಲಾಗ್ತಿದೆ. Amit Shah ಭೇಟಿಗಾಗಿಯೇ ನಿನ್ನೆಯಿಂದ ದಿಲ್ಲಿಯಲ್ಲಿ ಠಿಕಾಣಿ ಹೂಡಿದ್ದ BJP rebels ಅಂದುಕೊಂಡಂತೆ ಭೇಟಿ ಮಾಡಿದ್ದಾರೆ ಎನ್ನಲಾಗ್ತಿದೆ. ಇನ್ನ ದಿಲ್ಲಿಯಲ್ಲಿ ರೆಬೆಲ್ಸ್ ಟೀಮ್ Amit Shahಗೆ ದೂರು ಕೊಟ್ಟಿರೋ ವಿಷಯ BY Vijayendra ಅವರ ಕಿವಿಗೆ ಬಿದ್ದಿದ್ದೇ ತಡ Vijayendra ಕೆರಳಿ ಕೆಂಡವಾಗಿದ್ದಾರೆ. ಜೊತೆಗೆ ತಾವೇನು, ತಮ್ಮ ತಾಕತ್ತೇನು ಅನ್ನೋದನ್ನ ಹೈಕಮಾಂಡ್ಗೆ ತೋರಿಸಿಕೊಡೋದಕ್ಕೆ ಮುಂದಾಗಿದ್ದಾರೆ. ಹೀಗಾಗಿ ಪಕ್ಷದ ಕೆಲಸಗಳಲ್ಲಿ ಫುಲ್ ಆಕ್ಟಿವ್ ಆಗಿದ್ದಾರೆ. ಪಕ್ಷ ಸಂಘಟನೆಗೆ ಹೆಚ್ಚಿನ ಒತ್ತು ಕೊಡಲು ಮುಂದಾಗಿದ್ದಾರೆ.
ಪರಾಜಿತ ಅಭ್ಯರ್ಥಿಗಳೊಂದಿಗೆ BY Vijayendra ಸಭೆ ನಡೆಸಲು ಪ್ಲಾನ್ ಮಾಡಿದ್ದಾರೆ. ಅಲ್ಲದೆ ಸ್ಥಳೀಯ ಸಂಸ್ಥೆಗಳ ಚುನಾವಣಾ ಸಿದ್ಧತೆಗಾಗಿ ಬೆಂಗಳೂರಿನಲ್ಲಿ ಜನವರಿ 10ರಂದು ಸಭೆ ನಡೆಸಲಿದ್ದಾರೆ. ತಾಲೂಕು ಪಂಚಾಯಿತಿ ಮತ್ತು ಜಿಲ್ಲಾ ಪಂಚಾಯಿತಿ ಚುನಾವಣಾ ಪೂರ್ವ ತಯಾರಿ ಸಭೆ ನಡೆಸಲಿದ್ದಾರೆ. ಚುನಾವಣಾ ತಯಾರಿ ನೆಪದಲ್ಲಿ ಕ್ಷೇತ್ರವಾರು ಮುಖಂಡರ ವಿಶ್ವಾಸ ಗಳಿಸಲು BY Vijayendra ಮುಂದಾಗಿದ್ದಾರೆ ಎನ್ನಲಾಗ್ತಿದೆ. ಅದೇನೇ ಇದ್ರೂ ರಾಜ್ಯ BJP ಮನೆಯೊಂದು ಮೂರು ಬಾಗಿಲಾಗಿದೆ. ಇದೇ ಟೈಮಲ್ಲಿ ರೆಬೆಲ್ಸ್ BY Vijayendra ಬುಡಕ್ಕೆ ಬಿಸಿನೀರು ಕಾಯಿಸ್ತಿರೋದು, ಹೈಕಮಾಂಡ್ ಆಕ್ಷನ್ ತೆಗೆದುಕೊಳ್ಳಲು ಕಾದು ಕೂತಿರೋದು ಇದೀಗ ತೀವ್ರ ಕುತೂಹಲ ಕೆರಳಿಸ್ತಿದೆ. ಹಾಗಾದ್ರೆ ರಾಜ್ಯ BJPಯಲ್ಲಿನ ಈ ಬೆಳವಣಿಗೆಯ ಬಗ್ಗೆ ನೀವೇನಂತೀರಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.